ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So video ಮಾಡೋ ಒಂದಿನ ಗ್ಯಾಪ್ ಇತ್ತು, ಓಕೆ. ಬಟ್ ಇವತ್ತೇನೈತಿ ಬಿಗ್ ಅಪ್ಡೇಟ್ ಅಂದ್ರೆ ನಮ್ಮ ಟೀಮಿನ ಅಪ್ಡೇಟ್ ಅಲ್ಲ ಇದು, ಕ್ರಿಕೆಟ್ ಅಪ್ಡೇಟ್ ಸ್ಪೆಷಲ್ ಹೇಳತ್ತೆ. ನಮ್ಮ ಟೀಮ್ ಅಪ್ಡೇಟ್ ಅಲ್ಲ, ಆ ಯಾವ ಅಪ್ಡೇಟು ಮತ್ತು ಯಾರ ಬಗ್ಗೆ ಅಪ್ಡೇಟ್ ತಿಳ್ಕೊಕ್ ವಿಡಿಯೋ ನಾವು ಕೊನೆವರೆಗೂ ನೋಡ್ಬೇಕು. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಬೇಕು, ಚಾನಲ್ ಸಬ್ಸ್ಕ್ರೈಬ್ ಮೊದಲೇ ಮಾಡ್ಕೊಂಡಿರ್ತೀರಿ, ಅದು ನಮ್ಮ ನಂಬಿಕೆ ಐತಿ. ಓಕೆ, ಮಾಡ್ಲಿಕ್ಕರೆ ಮಾಡಿರಿ. ಓಕೆ, ನಿಮ್ಗೆ ಥಂಬ್ನೇಲ್ ನೋಡೋಕೆ ಗೊತ್ತಾಗಿರ್ತೈತಿ ಯಾವ ಟೀಮಿಂದು ಯಾವ ಪ್ಲೇಯರ್ ಅಂತೇಳಿ. ಜಸ್ಟ್ ಇದ್ರೊಳಗೆ ನಮ್ಮವ್ರದಾರ ನಾ ತೊಗೊಂಡಿದ್ದು, ಅವ್ರು ಯಾರಪ್ಪ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ ತಮ್ನಿಲ್ ನೋಡ್ರೆ. ಇಟ್ಸ್ ನಮ್ಮ KL Rahul ಅವ್ರ ಬಗ್ಗೆ ಅಪ್ಡೇಟ. ಏನು ಅಪ್ಡೇಟಪ್ಪ ಅಂದ್ರೆ, ಈ ಸಲ IPL 2026ಕ್ಕೆ ಡೆಲ್ಲಿ ಟೀಮಿಗೆ ಹೊಸ ಕ್ಯಾಪ್ಟನ್ ಮಾಡ್ಬೇಕಂತ ಡೆಲ್ಲಿ ಮ್ಯಾನೇಜ್ಮೆಂಟ್ ಏನು ಡೆಲ್ಲಿ ಮ್ಯಾನೇಜ್ಮೆಂಟ್ ಯೋಚನೆ ಮಾಡ್ಲತ್ತ. ಅದಕ್ಕೆ ಅನ್ಬೋದು ನೀವು ಡೆಲ್ಲಿ ಮ್ಯಾನೇಜ್ಮೆಂಟ್ ನಿಂಗೆ ಯಾಕೆ ಇದ್ಯಾಕೆ ವಿಡಿಯೋ ಮಾಡ್ತೇಳಿ ಅಂತೇಳಿ. ಇಲ್ಲ, ಇದಕ್ಕರ ಇಲ್ಲಿ ಒಂದು ಟ್ವಿಸ್ಟ್ ಐತೆ ಏನಾಯ್ತಪ್ಪ ಅಂದ್ರೆ, ಈ ಸಲ IPL 2025 ಏನೈತಿ KL Rahul ಅವರು ಬೇಡ ನಾ ಕ್ಯಾಪ್ಟನ್ಸಿ ಮಾಡಲ್ಲ ಅಂತ ಹೇಳಿದ್ರು ಯಾರು KL Rahul ಅವರು ಡೆಲ್ಲಿ ಟೀಮ್ಗೆ. ಆದ್ರೆ ಈ ಸಲ IPL 2026ಕ್ಕೆ ಮೋಸ್ಟ್ ಪ್ರಾಬಬ್ಲಿ IPL 2026ಕ್ಕೆ ಡೆಲ್ಲಿ ಟೀಮಿಗೆ KL Rahul ಅವರು ಕಮ್ಮಿ ಅಂದ್ರೆ 70% ಆಗಿ ಕ್ಯಾಪ್ಟನ್ ಆಗಿ ಬರ್ಬೋದು ಅಂತ ಎಲ್ಲ ಕಡೆಯಿಂದ ನ್ಯೂಸ್ ಬರ್ಲತ್ತಾವು. It's very big rumours ಅಂತ ಹೇಳ್ಬೇಕು. ಬರ್ಲಾದವು, ಇನ್ನ ಪಕ್ಕ ಆಗೇ ಬಿಟ್ಟಿಲ್ಲ. ಇನ್ನ ರಿಟೈನ್ ಮಾಡ್ಕೋತಾರಲ್ಲ, ಇನ್ನ ರಿಟೈನ್ ಅಂತೂ ಪಕ್ಕ ಮಾಡ್ಕೋತಾರ ಅಂತ ಎಲ್ಲ ಹೇಳ್ತಾರೋ. ಒಬ್ರು ಹೇಳ್ತಾರೆ KKR ಹೋಗ್ಕರ್ತಿ, ಇನ್ನೊಬ್ರು ಹೇಳ್ತಾರೆ RR ಹೋಗ್ಕರ್ತಿ. ಎಲ್ಲಿ ಹೋಗಲ್ಲ, ಡೆಲ್ಲಿ ಒಳಗೆ ಇರ್ತಾರೆ, ಡೆಲ್ಲಿ ಒಳಗೆ ಇರ್ತಾರೋ KL Rahul. ಎದಕ್ಕಾರ ಮೊದ್ಲು ಅವ್ರನ್ನ ಬಿಡ್ಬೇಕು ಡೆಲ್ಲಿ ಟೀಮ್ ಅಂದಾಗ, ಯಾಕಂದ್ರೆ ಹೋಗಲ್ಲ ಬರತ್ತೆ. ಸದ್ಯಕ್ಕಂದ್ರೆ ಎಲ್ಲಿ ಹೋಗಲ್ಲ KL Rahul ಅವರು. ಅದಕ್ಕೇನೈತಿ ಇವರು ಡೆಲ್ಲಿಯಾಗ ಇರ್ತಾರೋ, ಆಸ್ ಅ ಕ್ಯಾಪ್ಟನ್ ಆಗಿ ಬರ್ಬೋದಂತ ಎಲ್ಲ ಕಡೆ ನ್ಯೂಸ್ ಅಂದ್ರೆ ಬರ್ಲತ್ತಾವು. ಕ್ಯಾಪ್ಟನ್ ಆಗಿ ಬಂದ್ರೆ ಮಸ್ತ್ ಆಗಿರತ್ತೆ. ಆದ್ರೆ ಇವರ ಈ ವರ್ಷ ಏನೈತಿ ಸ್ವಲ್ಪ ಬೇಡ, ಕ್ಯಾಪ್ಟನ್ಸಿನ ಬೇಡ, ಭಾಳ ರಿಸ್ಕ್ ತೊಗೊಂಡ್ ಆಡೋದು ಬೇಡ, ಅದು ಕ್ಯಾಪ್ಟನ್ಸಿ ಸ್ವಲ್ಪ ಕ್ಯಾಪ್ಟನ್ಸಿ ಹತ್ರ ರಿಸ್ಕ್ ತೊಗೊಂಡು ಆಡ್ನು, ಸುಮ್ಮನೆ ಆಸ್ ಅ ಪ್ಲೇಯರ್ ಆಗೋಣ ಮಸ್ತ್ ಆಗಿರತ್ತೆ ಅಂತ ಆಡಿದ್ರು. ಅದಕ್ಕೆ ಈ ಸಲ ಮಸ್ತ್ ಆಡಿದ್ರು ಮತ್ತೆ IPL 2025. ಅದಕ್ಕೆ ಏನೈತಿ 26ಕ್ಕೆ ಡೆಲ್ಲಿ ಮ್ಯಾನೇಜ್ಮೆಂಟ್ದವರು IPL 2026ಕ್ಕೆ ನೀವೇ ಕ್ಯಾಪ್ಟನ್ ಆಗ್ಬೇಕು ಅಂತ ಒತ್ತಾಯ ಮಾಡ್ಲತ್ತಾರ. ಇದಕ್ಕರ IPL 2025ಕ್ಕೆ ಯಾರಾಗಿದ್ರು, ಅಕ್ಷಯ್ ಪಟೇಲ್ ಆಸ್ ಕ್ಯಾಪ್ಟನ್ ಆಗಿದ್ರು. ಆದ್ರೆ ಆಟ ಪಕ್ಕ ಪರ್ಫಾರ್ಮೆನ್ಸ್ ಬರಲಿಲ್ಲ. ಈ ಅಕ್ಷಯ್ ಪಟೇಲ್ ಆಸ್ ಅ ಕ್ಯಾಪ್ಟನ್ ಆಗಿ ಆಸ್ ಅ ಆಲ್ರೌಂಡರ್ ಆಗಿ ಎಲ್ಲ ಒಂದ್ ಸ್ವಲ್ಪ ಫೇಲ್ ಆದ್ರೆ ತಿಳ್ಬೇಕು 2000 ಈ ಸೀಸನ್, ಈ IPL season. ಅದಕ್ಕೆ ಏನೈತಿ ಪಕ್ಕ ಎಲ್ಲ ಸೇರಿಸಿ ಆ ಡೆಲ್ಲಿ ಟೀಮ್ನವ್ರು ಏನೈತಿ ಲಾಸ್ಟಿಗೆ ಈಗ ಫೈನಲ್ ಆಗಿ ನಮ್ಗೆ ಅಕ್ಷಯ್ ಪಟೇಲ್ ಆಸ್ ಅ ಕ್ಯಾಪ್ಟನ್ ಬೇಡ, ನಮ್ಗೆ ಏನೈತಿ KL Rahul ಅವ್ರು ಇರ್ಲಿ ಅಂತೇಳಿ ಒತ್ತಾಯ ಮಾಡ್ಲತ್ತಾರ KL Rahul ಅವ್ರನ್ನ. ಸೊ ನೋಡುವ ಲಾಸ್ಟಿಗೆ ಏನೇನಾಗತ್ತೆ ಗೊತ್ತಿಲ್ಲ. ಆದ್ರೆ ನಮಗಂತೂ ಬಂದಿದ್ದ ರಿಪೋರ್ಟ್ಸ್ ಪ್ರಕಾರ, ಸದ್ಯಕ್ಕೆ ಈಗ ಬಂದಿರೋ ರಿಪೋರ್ಟ್ಸ್ ಪ್ರಕಾರ ಐತಿ ಹೊಸ ಕ್ಯಾಪ್ಟನ್ ಹುಡುಕಾಡ್ಲತ್ತಾರ. ಅದಕ್ಕೆ ಮೋಸ್ಟ್ ಪ್ರಾಬಬ್ಲಿ ಫಸ್ಟ್ನೇ ಚಾಯ್ಸ್ ಒಳಗೆ KL Rahul ಅವ್ರದವರು. KL Rahul ಒಪ್ಪೋಳಿಕಂದ್ರೆ ಏನೈತಿ ಫ್ಯಾಬ್ ಡುಪ್ಲೆಸಿ ಅವ್ರು ಮಾಡೋ ಸಾಧ್ಯತೆ ಐತಿ ಅಂತೇಳಿ ಏನೈತಿ ಹೇಳ್ಯಾರು. ಅದು ಹೇಳಕ್ ಏನೈತಿ ಇನ್ಸೈಡ್ ರಿಪೋರ್ಟ್ಸ್ ಬಂದ ನಮ್ಮ ಪ್ರಕಾರ ಅಂತೂ. ನೋಡು ಯಾರನ್ನೈತಿ ಟೈಮ್ ಐತಿ ಡೆಲ್ಲಿ ಟೀಮ್ ಯಾರು ಮಾಡ್ತಾರ. ನಮ್ KL Rahul ಅವ್ರ ಆಗ್ಲಿ ಅನ್ನೋದು ನಮ್ಮ ಆಶೆ. ಸೊ ನೋಡುವ ಏನಾಗುತ್ತೆ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮುಗಿಸಾಯ್ತು, ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಮಾಡಿಸೋಣ, ಎಲ್ರಿಗೂ ನಮಸ್ಕಾರ.